ಜೈ ಶ್ರೀಕೃಷ್ಣ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಚಂದ್ರಕಲಾ ಪ್ರಹ್ಲಾದ.
ಚಂದ್ರಕಲಾ ಪ್ರಹ್ಲಾದ. ತಾವಿರೋದು?
Yelahanka old town.
Old town. ಇಲ್ಲೇ ಇದ್ದೀರಿ.
ಇಲ್ಲೇ ಇದ್ದೀವಿ.
ನಾವೇ ದೂರದಿಂದ ಬಂದವರು. <laughs> ಓಕೆ, ಈಗ ತಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಶೌನಕರು ಯಾವ ಶಾಖೆಯ ಧರ್ಮ ಕರ್ಮಗಳ ಆಚಾರ್ಯ ಪುರುಷರಾಗಿದ್ದಾರೆಂದು ತಿಳಿದು ಬರುತ್ತದೆ?
ಹ್ಞೂ.
ಶೌನಕರು ಯಾವ ಶಾಖೆಯ ಧರ್ಮ ಕರ್ಮಗಳ ಆಚಾರ್ಯ ಪುರುಷರಾಗಿದ್ದರೆಂದು ತಿಳಿದು ಬರುತ್ತದೆ?
ಅಶ್ವಲಾಯನ ಶಾಖೆ. ಅಶ್ವಲಾಯನ ಶಾಖೆಯ ಧರ್ಮದ
ಪ್ರವರ್ತನೆ ಇದು ಏನೋ ಪುರುಷರಾಗಿದ್ದರು
ಪುರುಷರಾಗಿದ್ದಾರೆ ಎಂದು ಹೇಳ್ತಾರೆ.
ಇಲ್ಲಿ ಹೇಳ್ತಾರೆ ಅಲ್ವಾ?
ಹೌದು.
ಸರಿಯಾದ ಉತ್ತರ. ಶೌನಕರು ಅಶ್ವಲಾಯನ ಶಾಖೆಯ ಆಚಾರ್ಯ ಪುರುಷರಾಗಿದ್ದರು ಅಂತ ಹೇಳಿ ಸರಿಯಾಗಿ ಹೇಳಿದರೆ ಹೌದೌದು.
ಅಶ್ವಲಾಯನ ಶಾಖೆಯ ಪುರುಷರಾಗಿದ್ದಾರೆ ಎಂದು ಕರೆಯುತ್ತಾರೆ.
ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ವೃಷಭಾಸುರನು ಪ್ರತಿದಿನವೂ ಯಾವ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದನು? ವೃಷಭಾಸುರನು ಪ್ರತಿದಿನವೂ ಯಾವ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದನು?
ಹೆಸರನ್ನು ತುಂಬೂರು ತೀರ್ಥ, ತುಂಬೂರು ಸ್ನಾನ, ತುಂಬೂರು ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದರು.
ತುಂಬೂರು ತೀರ್ಥದಲ್ಲಿ ಸ್ನಾನ ಪ್ರತಿದಿನವೂ ಮಾಡ್ತಾ ಇದ್ದ.
ಪ್ರತಿದಿನ ಮಾಡುತ್ತಿದ್ದರು.
ಪ್ರತಿದಿನ ಮಾಡಿ ಪೂಜೆ ಇದನ್ನು ಮಾಡಿ ಮಾಡಬೇಕು.
ಮಾಡಿ ಪೂಜೆ ಪುನಸ್ಕಾರನೇ ಮಾಡುತ್ತಿದ್ದರು.
ಸರಿಯಾದ ಉತ್ತರ. ವೃಷಭನು ಎಂಬ ರಾಕ್ಷಸನು ಉಗ್ರದಿ ತಪವನು ಮಾಡಿದನು, ಯುದ್ಧ ಭಿಕ್ಷೆಯ ಬೇಡಿದನು, ಹೆಸರು ಗಳಿಸಲು ಬಯಸಿದನು, ಚಕ್ರದಿಂ ಶಿರವಾ ತರಿದನಾಗ ಹರಿ, ಹರಿಯು ಎದ್ದ ಪ್ರೀತಿಯಿಂದ ವೃಷಭ ಗಿರಿಯ ಕಥೆ ಕೇಳು. ವೃಷಭ ಅನ್ನೋ ರಾಕ್ಷಸ, ಅವಂದು ಬಯಕೆ ನೋಡ್ರಿ ವಿಚಿತ್ರ.
ಹ್ಞೂ
ಎಲ್ಲರೂ ಏನೇನೋ ಕೇಳ್ತಾರೆ, ಏನು ಬೇಕಾದ್ದು ಕೇಳ್ಬೋದಾಗಿತ್ತು. ಸಾಕ್ಷಾತ್ ಪರಮಾತ್ಮನ ಜೊತೆಗೆ ಇದ್ದಾನೆ ಯುದ್ಧ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಆವಾಗ ಏನು ಕೇಳ್ತಾನೆ? ಬರ್ತಾನೆ ಅವನ ಇದಕ್ಕೆ ಉಗ್ರ ತಪಸ್ಸಿಗೆ ಬರ್ತಾನೆ. ಏನು ಕೇಳ್ತಾನೆ? ಯುದ್ಧ ಭಿಕ್ಷೆ ಕೊಡು ಅಂತ.
ಹ್ಞೂ.
ಎಂತ ತಮಾಷೆ ಅಲ್ವಾ?
ಹೌದು,
ನಾವೆಲ್ಲ ಏನ್ರ ಕೇಳ್ತೀವಿ, ಏನೇನೋ ಕೇಳ್ಬಿಡ್ತೀವಿ, ಕೇಳಬಾರದ್ದೆಲ್ಲ ಕೇಳ್ಬಿಡ್ತೀವಿ.
ಕೇಳ್ಕೊತೀವಿ. ಹೌದು, ಕೇಳ್ತೀವಿ. ಹೌದೌದು.
ಆದರೆ ಅವನು ಏನಂದ್ರೆ ಅವನಿಗೆ ಯುದ್ಧ ಮಾಡ್ಬೇಕು ಅವನ ಜೊತೆಗೆ ಅಂತ ಆಸೆ ಅಂತ.
ಆಸೆ.
ಆ ರೀತಿ ಒಂದು ವೃಷಭಾಸುರಂದು ಕತೆ. ತಾವು ಏನು ಮಾಡ್ಕೊಂಡಿದ್ದೀರಾ? ಏನು?
ನಾನು ಹೌಸ್ ವೈಫು, ಡಿಗ್ರಿ ಓದಿದ್ದೀನಿ, BA ಮಾಡಿಕೊಂಡಿದ್ದೀನಿ, ಹೌಸ್ ವೈಫ್ ಆಗಿದ್ದೀನಿ.
ಹೌದು. ಹಾಂ
ಸೈಡಲ್ಲಿ ಟೈಲರಿಂಗು ಕೆಲಸ ಮಾಡ್ತೀನಿ.
ಹಾಂ, ಅದು ಲೌಕಿಕ ಆಯಿತು. ಇದರಲ್ಲಿ ಏನು ಮಾಡ್ತಾ ಇದ್ದೀರಾ?
ಆಯಿತು. ಇದರಲ್ಲಿ ಈಗ ಜಸ್ಟ್ ಈಗ ನಾನು ಬಂದಿದ್ದೀನಿ, ಇವಾಗ ಎಂಟ್ರಾಗಿದ್ದೀನಿ.
ಎಂಟ್ರು.
ಇನ್ನು ಮುಂದೆ ನೋಡಬೇಕು ರಾಯರು ಎಲ್ಲಿ ಏನು ನಡೆಸ್ಕೊಡ್ತಾರೋ ಅದ್ರ ಮೂಲಕ ಅಷ್ಟೇ ಅಷ್ಟೇ.
ಹಾಂ. ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯ ಈಗ ಮೊದಲು ನಾವು ಮೆಟ್ಲೋತ್ಸವ ಅದೆಲ್ಲ ಹೋಗ್ತಾ ಇದ್ವಿ.
ಬೈ ಕೊಡೋದೇರ ವಾಸ
ಆವಾಗ ಈ ಹಾಡು, ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೆ, ಈ ಒಂದು ಹಾಡಲ್ಲಿ ಅವಾಗ ಅಪ್ಪಣ್ಣಾಚಾರ್ಯ ಅಧಿಕಾರಿಗಳಾಗಿದ್ದರು.
ಹೌದೌದು. ಹ್ಞೂ
ಅವರು ಕೇಳಿದರು ಒಂದ್ಸರಿ, ಹಾಗೆ ಹೀಗೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಕೇಳಿದ್ರು, ಈ ಹಾಡಲ್ಲಿ ನಿಮಗೆ ಯಾವ ಸೆಂಟೆನ್ಸ್ ಇಷ್ಟ ಅಂತ.
ಹ್ಞೂ ಹ್ಞೂ ಹಾಂ
ನಾನು ಹೇಳಿದೆ, ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ.
ಬರಲಿ ಬಯಸಲು.
ಯಾಕೆಂದರೆ ನಾವು ಏನೇನೋ ಕೇಳ್ತೀವಿ, ನಮಗೆ ಯಾವ್ದು ಸರಿಯಾಗತ್ತೆ ಅಂತ.
ಹೌದು,
ಅಂದ್ರೆ ಮಗು ಏನೇನೋ ಕೇಳುತ್ತದೆ, ತಾಯಿ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತಾಳಲ್ಲ.
ಕೇಳುತ್ತೆ, ಅಷ್ಟೇ ಕೊಡಬೇಕು, ಕರೆಕ್ಟು.
ಹಾಗೆ ಏನಮ್ಮ ಭಾಳ ಚೆನ್ನಾಗಿ ಹೇಳಿದ್ರಿ ಅಂತ ಹೇಳಿದ್ರು ಅವರು ಅವಾಗ ಅಪ್ಪಣ್ಣಾಚಾರ್ಯ. ಆ ರೀತಿ ನಾವು ಕೇಳೋಕ್ಕಿಂತ ಅವನೇನು ಕೊಡ್ತಾನೆ ಅದನ್ನು ಸ್ವೀಕರಿಸೋದು ಬಹಳ ಒಳ್ಳೆಯದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂತಹ ದೂರದಲ್ಲಿ ಮುತ್ತು ಅಕ್ಷತೆಗಳನ್ನು ತುಂಬಿಕೊಂಡು ನಮ್ಮ ಪೂರ್ವ ದೇವತೆಗಳಿಗೆ ಬಾಗಿಣವನ್ನು ಕೊಡಬೇಕು ಎಂದು ಕೊರವಂಜಿಯು ರಾಣಿಗೆ ಹೇಳಿದಳು. ಎಂತಹ ಮೊರದಲ್ಲಿ?
ಬಂಗಾರದ ಮೊರದಲ್ಲಿ ಮುತ್ತು ಮುತ್ತು ಅಕ್ಷತೆಗಳನ್ನು ಕೊಡಬೇಕೆಂದು ರಾಣಿಗೆ ಕೊರವಂಜಿಯು ಹೇಳಿದಳು.
ಕೊರವಂಜಿ ಹೇಳ್ತಾಳೆ ಅಲ್ವಾ, ರಾಣಿಗೆ ಹೇಳ್ತಾಳೆ.
ರಾಣಿಗೆ ಹೇಳ್ತಾಳೆ.
ಎಂಥ ಮೊರ ಹೇಳಿದ್ರಿ? ಬಂಗಾರದ ಮೊರ.
ಬಂಗಾರದ ಮೊರದ ಬಾಗಿಣ.
ಅವರು ಹಾಂ ಸರಿಯಾದ ಉತ್ತರ.
ಬಂಗಾರದ ಮೊರದ ಬಾಗಿಣ.
ಶ್ರೀನಿವಾಸ ಕಲ್ಯಾಣದಲ್ಲಿ ಭಾಳ ಚೆನ್ನಾಗಿ ಇದೆಲ್ಲ ಬರ್ತವೆ.
ಹ್ಞೂ
ಏನು
ಹ್ಞೂ
ಪ್ರಸಂಗಗಳು ಏನಂದ್ರೆ ಕಲ್ಯಾಣದ ಪ್ರಸಂಗಗಳು ಭಾಳ ಚೆನ್ನಾಗಿ ಹೇಳ್ತಾರೆ.
ಹ್ಞೂ ಪ್ರಸಂಗಗಳು.
ಇಲ್ಲಿ ಎಂಥ ಮೊರದಲ್ಲಿ ಕೊಡಬೇಕು ಅಂತ ಕೇಳಿದಾಗ ಈಗೆಲ್ಲ ಬಿದಿರಿನ ಮರದಲ್ಲಿ ಕೊಡ್ತೀವಿ ನಾವು ಅಲ್ವಾ.
ಹೌದೌದು.
ಆವಾಗ ರಾಣಿ ಹೇಳ್ತಾಳೆ ಏನಂತಂದರೆ, ಕೊರವಂಜಿ ಹೇಳ್ತಾಳೆ, ಆಕೆ ರಾಣಿ ಇದ್ದಾಳೆ, ಮಹಾರಾಣಿ ಇದ್ದಾಳೆ, ಅದಕ್ಕೆ ಬಂಗಾರದ ಮೊರದಲ್ಲಿ ಬಾಗಿಣವನ್ನು ಮುತ್ತು ಮತ್ತು ಅಕ್ಷತೆಯನ್ನು ಹಾಕಿಕೊಡು ಅಂತ ಹೇಳ್ತಾಳೆ.
ಹ್ಞೂ ಮೊರದ ಬಾಗಿಣವನ್ನು ಕೊಡುವ, ಅಕ್ಷತೆ ಹಾಕಿ ಕೊಡಬೇಕು ಅಂತ ಹೇಳ್ತಾರೆ.
ಓಕೆ, ಕೊನೆ ಪ್ರಶ್ನೆಗೆ ಬರಲ್ಲ ನಿಮಗೆ.
ಓಕೆ.
ತನ್ನ ವಿವಾಹದ ಸಮಯದಲ್ಲಿ ಶ್ರೀನಿವಾಸನು ಯಮಧರ್ಮನಿಗೆ ಯಾವ ಕಾರ್ಯವನ್ನು ಹಂಚಿದನು? ತನ್ನ ವಿವಾಹದ ಸಂದರ್ಭದಲ್ಲಿ ಎಲ್ಲರಿಗೂ ಒಂದೊಂದು ಕೆಲಸಗಳನ್ನು ಕೊಡ್ತೀವಲ್ಲ ನಾವು, ನೀ ಮಾಡಪ್ಪ, ನೀ ಅದು ಮಾಡಪ್ಪ, ಇದು ಮಾಡಪ್ಪ ಅಂತ ಹೇಳ್ತೀವಲ್ಲ, ಹೆಣ್ಮಕ್ಳಿಗೆ ಏನು ಕೊಡಬೇಕು ಅದೆಲ್ಲ ಹೇಳ್ತೀವಿ.
ಕೆಲಸಗಳು ವಹಿಸ್ತಾರೆ. ಹೌದು ಹೌದು ಹೌದು.
ಹಾಗೆ ಏನಂದರೆ ತನ್ನ ವಿವಾಹ ಸಮಯದಲ್ಲಿ ಯಮಧರ್ಮನಿಗೆ ಏನು ಕೆಲಸ ಹೇಳ್ತಾನೆ?
ದುರ್ಜನರ ದಂಡನೆ, ಸಜ್ಜನರ ರಕ್ಷಣೆ ಕಾರ್ಯವನ್ನು ಶ್ರೀನಿವಾಸನ ವಿವಾಹದ ಕಾರ್ಯದಲ್ಲಿ ಯಮಧರ್ಮರಾಯನಿಗೆ ವಹಿಸಿದರು.
ಆಜ್ಞೆಯನ್ನು ಮಾಡ್ತಾನೆ ಪರಮಾತ್ಮ ಅಲ್ವಾ? ಸರಿಯಾದ ಉತ್ತರ. ಯಾಕಂದರೆ ಯಾವುದೇ ಒಂದು ಮಂಗಳ ಕಾರ್ಯ ಆಗತ್ತೆ ಅಂದರೆ ಅಲ್ಲಿ ವಿಘ್ನಗಳೇ ಜಾಸ್ತಿ.
ಹೌದು ಹೌದು.
ಅವನಿಗೇನಿಲ್ಲ, ಆದರೆ ತೋರಿಸ್ಕೊಡ್ತಾನೆ, ಈ ರೀತಿ ಆಗತ್ತೆ ಅಂತ ಹೇಳೋನು ತೋರಿಸ್ಕೊಡ್ತಾನೆ.
ಹ್ಞೂ
ಅದಕ್ಕೋಸ್ಕರ ಯಮಧರ್ಮನ್ನೇ ನೇಮಿಸ್ಬಿಟ್ರೆ ಭಾಳ ಬೆಸ್ಟ್ ಅಲ್ವಾ?
ಹೌದು.
ದುಷ್ಟರನ್ನ ನಿಗ್ರಹ ಮಾಡು, ಶಿಷ್ಟರಿಗೆ ಒಳ್ಳೇದು ಮಾಡು ಅಂತ ಹೇಳಿಬಿಟ್ಟು ರಕ್ಷಣೆ ಮಾಡು ಮತ್ತು ಎಲ್ಲ ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಅನ್ನುವಂಥ ಒಂದು ಇದನ್ನು ಹೇಳ್ದ.
ಸರಿ, ರಕ್ಷಣೆ ಮಾಡು, ಒಳ್ಳೆಯದಾಗಲಿ ಹೇಳ್ತಾರೆ.
ಏನು ಶ್ರೀನಿವಾಸ ಕಲ್ಯಾಣ ನಾವು ಕಲ್ಯಾಣ ವೈಭವವಾಗಿ ಮಾಡಿ ನೋಡಿ ಸಂತೋಷಪಟ್ಟು ಇದು ಮಾಡ್ತೀವಿ. ಈಗ ಈ ರಸಪ್ರಶ್ನೆ ಮುಖಾಂತರ ಮಾಡ್ತಾ ಇರೋದು ನಿಮಗೆ ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ ಮೇಡಮ್, ಎಲ್ಲ ತಿಳ್ಕೊಳ್ಳುವಂಥ ವಿಷಯಗಳು, ಟಾಪಿಕ್ಕು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಮಗೂ ಇದರಲ್ಲಿ ಒಂದು ಭಾಗವಹಿಸೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು ನಿಮಗೆ, ನಿಮಗೂ ಕೂಡ ಹರೇ ಶ್ರೀನಿವಾಸ.
ಅರೆ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೂ ಕೂಡ ನೀವು ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದ.